ಭದ್ರಾ ಜಲಾಶಯ ಕರೆ ಬಂದಾಗ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒತ್ತಾಯ ಮಾಡಿದೀವಿ ಎಚ್ಚರಿಕೆ ಕೊಟ್ಟಿದ್ದೀವಿ ಇದನ್ನ ತಕ್ಷಣ ಸರಿ ಮಾಡಿದ್ವಿ ನಾಲ್ಕು ದಿವಸಗಳಿಂದ ನಾವು ಅಧಿಕಾರಿಗಳಿಗೆ ಒಂದು ಒತ್ತಾಯ ಮಾಡಿದ್ವಿ ವಿನಂತಿ ಮಾಡಿದೀವಿ ಮತ್ತೆ ಎಚ್ಚರಿಕೆನೂ ಕೊಟ್ಟಿದ್ದೀವಿ ತಕ್ಷಣ ಸರಿ ಮಾಡಿದ್ರೆ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತೀವಿ ನಾವು ಹೋದ್ರೆ ಬರ್ತಾ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಹೇಳ್ತಾನೆ ಒತ್ತಾಯ ಹೆಚ್ಚರಿ ಬಿಡಿದೀವಿ ನಾಳೆ ಒಳಗಾಗಿ ಇದು ಸರಿಯಾಗೆ ಅಲ್ಲೇ ನಾವು ಸ್ಥಳದಲ್ಲೇ ಹೋರಾಟ ನೋಡಿ ನಾವು ನಾಲ್ಕು ದಿವಸಗಳಿಂದ ನಾವು ಕರೆ ಮಾಡಿರೋದು ಹೋರಾಟ ಮಾಡ್ತೀವಿ ಅಂತ ಹೆಚ್ಚು ಕುಡಿದೀವಿ ನಾಲ್ಕು ದಿವಸಗಳಿಂದ ಮಾಹಿತಿ ಬಂದ ಮಲೆ ಇವತ್ತು ನಾವು ಹೇಳ್ತಲ್ಲ ನಾಳೆಗೆ ಮಲೆ ಕರೆ ಕೊಡ್ತಾ ಇದೀವಿ ನಾವು ಹೇಳಿ ನೋಡಿ ಮಾಡ್ತಾರೆ ಅವ್ರೇನ್ ಹೇಳ್ತಾರೆ ಚುನಾವಣೆ ಪೂರ್ವದಲ್ಲಿ ನಾವು ಟೆಂಡರ್ ಕಟ್ಟರಿ ನೋಡಿ ಇಲ್ಲಿ ಏನಾಗಿದೆ ಟ್ರಾನ್ಸ್ಪರೆನ್ಸಿ ಒಂದ್ ಕಡೆ ಇರುತ್ತೆ ಪಾರದರ್ಶಕ ಎಮರ್ಜೆನ್ಸಿ ಈಗ ಬರಗಾಲ ಅತಿವೃಷ್ಟಿ ರೈತ ಸಂಬಂಧಪಟ್ಟದ್ದು ಇದು ಚುನಾವಣೆ ನೀತಿ ಸಮಿತಿ ಅಡ್ಡ ಬರಲ್ಲ ಶಾರ್ಟ್ ಟರ್ಮ್ ಟೆಂಡರ್ ಶಾರ್ಟ್ ಟರ್ಮ್ ಟೆಂಡರ್ ಇದು ಕೆಲವು ಟೆಂಡರ್ ತೊಂಬತ್ತು ದಿವಸ ಇರುತ್ತೆ ಕೆಲವು ಹತ್ತೈದು ದಿವಸದಲ್ಲಿ ಇದು ಎಮರ್ಜೆನ್ಸಿ ರೈತ ಸಂಬಂಧಪಟ್ಟು ಚುನಾವಣೆ ಆಗಿ ಎಷ್ಟು ತಿಂಗಳಾಯ್ತು ಎರಡು ತಿಂಗಳಾಗ್ತಾವಂತ ಇಷ್ಟು ವಿಳಂಬ ಮಾಡೋ ಅವಶ್ಯಕತೆ ಇದ್ದಿಲ್ಲ ಇದು ಎಮರ್ಜೆನ್ಸಿ ಇದು ಎಮರ್ಜೆನ್ಸಿ ಹತ್ತು ದಿವಸ ಶಾರ್ಟ್ ಟರ್ಮ್ ಟೆಂಡರ್ ಮಾಡಕ್ಕೆ ಅವಕಾಶ ಕೊಡುತ್ತೆ ನಾವೆಲ್ಲ ಮಾಡಿಸಿದ್ವಿ ನಮ್ಮ ಮಾಡಿದ್ವಿ ನಮ್ಮ ಸರ್ಕಾರದಲ್ಲಿ ನಮ್ಮ ನಮ್ಮ ಮಾಡಿದ್ವಿ ನಮಗೆ ಅನುಭವ ಇದೆ ಇದು ಸರ್ಕಾರದ ನಿರ್ಲಕ್ಷ್ಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನಮ್ ರೈತರಿಗೆ ತೊಂದರೆ ಆಗುತ್ತೆ ಏನೋ ಹೊರತ್ ರೂಪಾಯಿ ತೋರಿಸಿ ಒಂದ್ ಕಡೆ ಅಡಿಕೆ ತೋಟಗಳು ಮತ್ತು ಜನ ಹೆಚ್ಚು ಹಚ್ಚಬೇಕಾಯ್ತದೆ ಹಾಗಾಗಿ ನಾವು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಅಧಿಕಾರಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಮಗೆ ನೀರು ಬೇಕು ಕಳೆದ ವರ್ಷ ನೂರ ಸಿಗುತ್ತೆ ದಾಖಲೆ ನೂರಾ ಮೂವತ್ತೆಂಟು ಪಾಯಿಂಟ್ ಇದ್ದು ಇವತ್ತು ನೂರ ಮೂವತ್ತೊಂದಿದೆ ಕಡಿಮೆ ಇದೆ ಪ್ರತಿ ದಿವಸ ನೀರು ಪೀಸೆಕ್ಸ್ ಹೊರಗಡೆ ಹೋಗ್ತಾ ಇದೆಯಲ್ಲ ಇದು ಕಾರಣ ಯಾರು ಇದು ರೈತರಿಗೆ ಅನ್ಯಾಯ ಅಲ್ಲ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅಧಿಕಾರಿಗಳಿಗೆ ಅಲ್ಲ ಇದು ರೈತರಿಗೆ ಅನ್ಯಾಯ ಆಗಿದೆ ಹಾಗಾಗಿ ನಾವು ಕಳೆದ ನಾಲ್ಕು ದಿವಸಗಳ ಸರ್ಕಾರಕ್ಕೆ ಒತ್ತಾಯ ಮಾಡಿದ ನಾಳೆ ನಾವು ಭೇಟಿ ಕೊಟ್ಟು ಅವ್ರ ಏನಾದ್ರು ತಾತ್ಕಾಲಿಕ ಪರಿಹಾರ ಕಂಡುಕೊಂಡಿದ್ರೆ ನಾವು ಸಮರ್ಪಕವಾಗಿ ಪರ್ಮನೆಂಟ್ ಪರ್ಮನೆಂಟ್ ಸೊಲ್ಯೂಷನ್ ಅನ್ನ ಏನ್ ಬೇಕು ಅಂತ ಚರ್ಚೆ ಮಾಡಿ ನಾವೆಲ್ಲ ರೈತರ ಮುಖಂಡರ ಜೊತೆ ನಮ್ಮ ಭಾಗಕ್ಕೆ ಏನ್ ಬೇಕು ನ್ಯಾಯ ಬೇಕು ಅದನ್ನ ಅಲ್ಲಿ ಹಕ್ಕೊತ್ತಾಯ ಮಾಡಿ ಅದನ್ನ ಪಡ್ಕಂಡೇ ಬರ್ತೀವಿ ಜೊತೆಗೆ ಪರ್ಮನೆಂಟ್ ಸೊಲ್ಯೂಷನ್ ಏನ್ ಅಧಿಕಾರಿ ಎಲ್ಲರೂ ಭೇಟಿ ಮಾಡ್ತೀವಿ ಸರ್ಕಾರದ ವ್ಯವಸ್ಥೆಗಳು ಗೊತ್ತಿದೆ ನಾವು ಪ್ರತಿಪಕ್ಷ ನಾವ್ಯಾರು ಭೇಟಿ ಆಗಲ್ಲ ನಾವು ನಾಲ್ಕು ಒಂದ್ ನಿಮಿಷ ಇಲ್ಲಿ ಮನವಿ ಕೊಡಕ್ ಹೋಗಲ್ಲ ಇದು ನಮ್ಮ ರೈತರ ಹೋರಾಟ ಮಾಡ್ತೀವಿ ಏನು ಅಲ್ಲಿ ಹೋಗಿ ಅವ್ರಿಗೆ ಮನವಿ ಕೊಡಕ್ಕೆ ಮನವಿ ಕೊಟ್ಟು ಅದು ಎಂಡಸ್ ಇದ್ದ ರೈತರ ಪರವಾಗಿ ನಾಲ್ಕು ದಿವಸ ಅಧಿಕಾರಿಗಳಿಗೆ ಒತ್ತಾಯ ಮಾಡಿದೀವಿ ಎಚ್ ಕೊಡಿದೀವಿ ಹೇಳ್ದಂಗೆ ಈಗ ಮದರ್ ಹತ್ತಿಗೆ ಹೋಗಬೇಕು ಅಂದಾಗ ಹದಿನೇಳು ಅಡಿ ಡೆಡ್ ಸ್ಟೋರೇಜ್ ಇತ್ತು ನೀರು ಆ ಡೆಡ್ ಸ್ಟೋರೇಜ್ ಇಂದ ಅಡಿ ಕೆಳಗಡೆ ಇದೆ ಕನಿಷ್ಠ ಕನಿಷ್ಠ ಅಂದ್ರೆ ನಲವತ್ತಡಿಯಿಂದ ನಲವತ್ತೈದು ಅಡಿ ಕೆಳಗೆ ಹೋಗಿಲ್ಲ ಐವತ್ತಡಿ ಮದರ್ ಅಂದ್ರೆ ಮದರ್ ಹೋಗ್ಬೇಕು ಅಂದ್ರೆ ಅರವತ್ತೈದು ಅಡಿ ಹೋಗ್ಬೇಕು ಗೇಟ್ ಎವ್ರಿ ಫೈವ್ ಇಯರ್ಸ್ ಒಂದ್ಸರಿ ಗ್ರೀಫಿಂಗ್ ಮಾಡಬೇಕು ಅಂತ ಇದೆ ದುರಸ್ತಿನೂ ಮಾಡಿಲ್ಲ ದುರಸ್ತಿನೂ ಮಾಡಿಲ್ಲ ನಿಮ್ಗೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮ್ಮ ಹೋರಾಟಗಳೇ ಎಲ್ಲೋ ಒಂದ್ ಕಡೆಗೆ ಕಡೆಗಾಣಿಸ್ತಾ ಇದೀವಿ ಅಂತ ನಮ್ಗೆ ಅನಿಸುತ್ತೆ ಅನಿಸ್ತಾ ನಾವು ರೈತ ಪರವಾಗಿ ಕಳಕಳಿ ಕಾಳಜಿ ಇದ್ದಿದ್ದಕ್ಕೆ ಈ ವಿಷಯವನ್ನ ಕೈಗೆತ್ಕೊಂಡಿದ್ದೀವಿ ಅಲ್ಲ ಡೆಡ್ ಸ್ಟೋರೇಜ್ ಇದ್ದಾಗ ನೀವು ಮಾತಾಡಲೇ ಇಲ್ವಲ್ಲ ಅಲ್ಲ ಆಮೇಲೆ ನಾವು ಅಂಕಿ ಅಂಕಿಅಂಶಗಳನ್ನು ನಾವು ನಂಬಿದ್ವಿ ಅವರು ಪ್ರತಿ ದಿವಸ ಮುನ್ನೂರು ಕ್ಯೂಸೆಕ್ಸ್ ನಾನೂರು ಕ್ಯೂಸೆಕ್ಸ್ ಮಾತ್ರ ಹೊರ ಅಂತ ತೋರ್ಸಿದ್ರು ಇದನ್ನು ಮುಚ್ಚಿಟ್ರು ಅವರು ಮಾಧ್ಯಮದಲ್ಲಿ ಐದ್ ಸಾವಿರ ಹೋಗ್ತಾ ಇರೋದನ್ನ ಹೇಳ ಇವರು ಇವತ್ತಿನ ದಿವಸ ನೋಡ್ರಿ ಐನೂರು ಕ್ಯೂಸೆಕ್ಸ್ ಮಾತ್ರ ಔಟ್ ಫ್ಲೋ ಇದೆ ಅಂತ ಹೇಳ್ತಾ ಇದಾರೆ ನಿನ್ನೆದು ಮೊನ್ನೆದು ತೆಗಿಯೋ ಮುನ್ನೂರ ಮೇಲೆ ಎಂದೂ ತೋರ್ಸಿಕ್ ಅವರು नूर ऐवती वर्ष तोर्स